ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to NRK educational class. ಇವತ್ತಿನ ದಿವಸ 2014ರಲ್ಲಿ ಬಂದಿರುವಂಥ ಆದರ್ಶ ವಿದ್ಯಾಲಯಗಳ 6ನೇ ತರಗತಿ ಪ್ರವೇಶ ಪರೀಕ್ಷೆಯ 2014ರಲ್ಲಿ ಬಂದಿರುವಂಥ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಅದೇ ರೀತಿ ಇಂದಿನ ವಿಡಿಯೋದಲ್ಲಿ 2011, 12, 13ರಲ್ಲಿ ಮತ್ತು 2024, 23ರಲ್ಲಿ ಬಂದಿರುವಂತಹ ಕನ್ನಡದಲ್ಲಿ ಮತ್ತು ಸಾಮಾನ್ಯ ಜ್ಞಾನದಲ್ಲಿ ಬಂದಿರುವಂತಹ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಲಿದೆ. ಆ ವಿಡಿಯೋಗಳನ್ನು ಯಾರ್ಯಾರು ನೋಡಿಲ್ಲ ಅವನು ನೋಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಇವತ್ತಿನ ದಿವಸ 2014ರಲ್ಲಿ ಬಂದಿರುವಂಥ 20 ಸಾಮಾನ್ಯ ಜ್ಞಾನದ ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಇದು 2014ರ ಪ್ರಶ್ನೆ ಪತ್ರಿಕೆ ಆಗೈತ್ರಿ, ಹೌದಾ? ಇದು ಜನರಲ್ ನಾಲೆಜ್ನಲ್ಲಿ ಬಂದಿರುವಂಥ ಪ್ರಶ್ನೆಗಳಾಗಿರ್ತಾವೆ ರೀ. ಅದೇ ರೀತಿಯಾಗಿ ಒಂದನೇ ಪ್ರಶ್ನೆ ನೋಡ್ರಿ, which is the capital city of Madhya Pradesh ಅಂತ ಕೊಟ್ಟರು, ಹೌದಾ? ಮಧ್ಯಪ್ರದೇಶದ ರಾಜಧಾನಿ ಯಾವುದು ಅಂತ ಕೊಟ್ಟರು, ಹೌದಾ? Option A Kolkata, option B Bhopal, option C Chennai, option D Mumbai ಅಂತ ಕೊಟ್ಟರು, ಹೌದಾ? ಮಧ್ಯಪ್ರದೇಶದ ರಾಜಧಾನಿ ಯಾವುದಪ್ಪ ಅಂತಂದರೆ ಭೋಪಾಲ್. ಯಾವುದ್ರಿ? ಭೋಪಾಲ್ ಮಧ್ಯಪ್ರದೇಶದ ರಾಜಧಾನಿ. ಕೋಲ್ಕತ್ತಾ ಯಾವ ರಾಜ್ಯದ ರಾಜಧಾನಿ ಅಂತಂದರೆ ಇದು ವೆಸ್ಟ್ ಬೆಂಗಾಲ್. ಯಾವುದ್ರಿ? ವೆಸ್ಟ್ ಬೆಂಗಾಲ್ ಅಥವಾ ಪಶ್ಚಿಮ ಬಂಗಾಳದ ರಾಜಧಾನಿ. ಚೆನ್ನೈ ಯಾವ ರಾಜ್ಯದ, ಇದು ಯಾವ ರಾಜ್ಯದ ರಾಜಧಾನಿ ಅಂತಂದರೆ ಚೆನ್ನೈ ಯಾವುದ್ರಿ? ತಮಿಳುನಾಡಿನ ರಾಜಧಾನಿ, ಹೌದಾ? ಅದೇ ರೀತಿ ಮುಂಬೈ ಯಾವ ರಾಜ್ಯದ ರಾಜಧಾನಿ ಅಂತಂದರೆ ಮುಂಬೈ ಮಹಾರಾಷ್ಟ್ರದ ರಾಜಧಾನಿ ಆಗೈತ್ರಿ. ಅದೇ ರೀತಿ ಎರಡನೇ ಪ್ರಶ್ನೆ ನೋಡ್ರಿ, which is the smallest state of India? ಭಾರತದ ಚಿಕ್ಕ ರಾಜ್ಯ ಯಾವುದು ಅಂತ ಕೊಟ್ರು. Option A Goa, option B Sikkim, option C Gujarat, option D Karnataka ಅಂತ ಕೊಟ್ರು, ಹೌದಾ? ಭಾರತದ ಚಿಕ್ಕ ರಾಜ್ಯ ಯಾವುದಪ್ಪ ಅಂತಂದರೆ ಗೋವಾ. ಯಾವುದ್ರಿ? ಸಾರಿ, ಒಂದು ನಿಮಿಷ. ಚಿಕ್ಕ ರಾಜ್ಯ ಯಾವುದಪ್ಪ ಅಂತಂದರೆ ಗೋವಾ ರೀ. ಯಾವುದ್ರಿ? ಗೋವಾ, ಹೌದಾ? ಗುಜರಾತಿನ ರಾಜಧಾನಿ ಯಾವುದ್ರಿ? ಗುಜರಾತಿನ ರಾಜಧಾನಿ ಯಾವುದ್ರಿ? ಗುಜರಾತ್ ರಾಜಧಾನಿ ಗುಜರಾತ್ ಅಹಮದಾಬಾದ್, ಹೌದಲ್ರಿ? ಕರ್ನಾಟಕದ್ದು ಬೆಂಗಳೂರು, ಹೌದಾ? ಸಿಕ್ಕಿಂದ ರಾಜಧಾನಿ ಯಾವುದಂತಂದೇಳಿ ನೀವು ಕಾಮೆಂಟ್ ಮಾಡಿರಿ.
ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, Which city is called pink city ಅಂತ ಕೊಟ್ಟರು, ಹೌದಾ? ಗುಲಾಬಿ ನಗರ ಯಾವುದು ಅಂತ ಕೊಟ್ಟರು, ಹೌದಾ? Option B Bengaluru, option B Shimla, option C Mumbai, option D Jaipur ಅಂತ ಕೊಟ್ಟರು, ಹೌದಾ? ಪಿಂಕ್ ಸಿಟಿ ಅಂತಂದರೆ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ನಮ್ಮ ಬೆಂಗಳೂರು ಏನಂತ ಕರೀತಾರೆ ರೀ? ಸಿಲಿಕಾನ್ ಸಿಟಿ ಅಂತ ಕರೀತಾರೆ. ಬೆಂಗಳೂರು ಏನಂತ ಕರೀತಾರೆ ರೀ? ಸಿಲಿಕಾನ್ ಸಿಟಿ ಅಂತ ಕರೀತಾರೆ. ಇನ್ನಿತರ ಮತ್ತು ಇನ್ನೂ ಬೇರೆ ಇದು ಉದ್ಯಾನ ನಗರಿ ಅಂತಲೂ ಕರೀತಾರೆ, ಹೌದಾ? ಶಿಮ್ಲಾ ಯಾವ ದೇಶದ ರಾಜಧಾನಿ ಅಂತಂದರೆ, ಯಾವ ರಾಜ್ಯದ ರಾಜಧಾನಿ ಅಂತಂದರೆ ಹಿಮಾಚಲ್ ಪ್ರದೇಶದ ರಾಜಧಾನಿ. ಶಿಮ್ಲಾದಾಗ ಏನು ಬೆಳಿತಾರೆ? ಅತಿ ಹೆಚ್ಚು ಸೇಬು ಬೆಳಿತಾರೆ. ಏನು ಬೆಳಿತಾರೆ? ಸೇಬು ಅತಿ ಹೆಚ್ಚು ಬೆಳಿತಾರೆ. ಮುಂಬೈ ಅಂದರೆ ಮುಂಬೈ ಮಹಾರಾಷ್ಟ್ರದ ರಾಜಧಾನಿ ಐತೆ, ಹೌದಾ? ಅದೇ ರೀತಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಗುಲಾಬಿ ನಗರ ಅಂತಂದರೆ ಜೈಪುರ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ರಿ, Where is Charminar located ಅಂತ ಕೊಡ್ರಿ. ಚಾರ್ಮಿನಾರ್ ಎಲ್ಲಿದೆ ಅಂತ ಕೊಡ್ರಿ. Option A Hyderabad, option B Delhi, option C Agra, option D Mysuru ಅಂತ ಕೊಟ್ರು, ಹೌದಾ? ಚಾರ್ಮಿನಾರ್ ಎಲ್ಲಿಯಪ್ಪ ಅಂತಂದರೆ ಹೈದರಾಬಾದ್ನಾಗ ಐತ್ರಿ, ಹೌದಾ? ನಮ್ಮ ಭಾರತ ದೇಶದ ರಾಜಧಾನಿ ಯಾವುದಂದರೆ ದೆಹಲಿ, ಹೌದಾ? ಕರ್ನಾಟಕದ ಮೊದಲ ಹೆಸರು ಏನಪ್ಪ ಇತ್ತಂದರೆ ಮೈಸೂರು, ಹೌದಲ್ರಿ? ಮೈಸೂರಿನಾಗ ಚಾಮುಂಡೇಶ್ವರಿ ದೇವಾಲಯ ಐತಿ ಮತ್ತು ಚಾಮುಂಡಿ ಬೆಟ್ಟ ಅಂತಲೂ ಕರೀತಾರೆ. ಆಗ್ರಾದಾಗ ಏನೈತ್ರಿ? ಪ್ರೇಮಿಗಳದ್ದಾದಂಥ ಆಗ್ರಾದಾಗ ಏನೈತ್ರಿ? ತಾಜ್ ಮಹಲ್ ಐತ್ರಿ. ತಾಜ್ ಮಹಲ್ನ ಯಾರು ಕಟ್ಸ್ಯಾರ ಅನ್ನೋದು ನೀವು ಕಾಮೆಂಟ್ ಮಾಡಿರ್ಬೇಕಂತ ತಮ್ಮಲ್ಲಿ ವಿನಂತಿ. ಅದೇ ರೀತಿಗೆ ಐದನೇ ಪ್ರಶ್ನೆ ನೋಡ್ರಿ, How many bones are there in a human body? ಮಾನವನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಅಂತ ಕೊಟ್ಟರು, ಹೌದಾ? Option A 306, option B 200, option C 206, option D 12 ಅಂತ ಕೊಟ್ಟರು. 12. ಸರಿಯಾದ ಉತ್ತರ ಗೊತ್ತು ರೀ, 206 ಮೂಳೆಗಳು ಕಂಡು ಬರುತ್ತವೆ ಮಾನವನಲ್ಲಿ, ಹೌದಾ? ಅದೇ ರೀತಿ ಆರನೇ ಪ್ರಶ್ನೆ ನೋಡ್ರಿ, Which is the national game of our country? ನಮ್ಮ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು ಅಂತ ಕೊಟ್ಟರು, ಹೌದಾ? Option A cricket, option B hockey, option C tennis, option D football ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು? ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವ್ದು ರೀ? ಹಾಕಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. How many ಇದು ಅದೇ ರೀತಿಯಾಗಿ ಇದು ಏಳನೇ ಪ್ರಶ್ನೆ ನೋಡ್ರಿ, How many spokes are there in Ashoka Chakra ಅಂತ ಕೊಟ್ರು. ಅಶೋಕ ಚಕ್ರದಲ್ಲಿರುವ ಗೆರೆಗಳು ಅಂತ ಕೊಡೋದ. Option A 26, option B 12, option C 30, option D 24 ಅಂತ ಕೊಟ್ಟಿದೆ. ಸರಿಯಾದ ಉತ್ತರ ಯಾವ್ದು ರೀ? ಒಂದು ದಿವಸಕ್ಕೆ ಎಷ್ಟು ದಿವಸ ರೀ ಇದು, ಎಷ್ಟು ಅವರ್ ಇರುತ್ತೆ ಅಂದರೆ 24, ಹೌದಲ್ಲ? ಅಶೋಕನ ಚಕ್ರದಲ್ಲಿ 24 ಗಂಟೆಗಳನ್ನು ಸೂಚಿಸುತ್ತೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? 24 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ.
Option A Ganga, option B Kaveri, option C Krishna, option D Godavari ಅಂತ ಕೊಟ್ಟರು, ಹೌದಾ? ಸರಿಯಾದ ಉತ್ತರ ಯಾವ್ದು ರೀ? ಉತ್ತರ ಭಾರತದ ಪವಿತ್ರ ನದಿ ಯಾವುದಪ್ಪ ಅಂದರೆ ಗಂಗಾ ನದಿ. ಕರ್ನಾಟಕದ ಜೀವನದಿ ಯಾವುದಂದರೆ ಅದ್ರಿ ಕರ್ನಾಟಕದ ಜೀವನದಿ ಯಾವುದು? ಕಾವೇರಿ, ಹೌದಲ್ಲ? ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ ಒಂಬತ್ತನೇ ಪ್ರಶ್ನೆ ನೋಡ್ರಿ. When do we celebrate World Ozone Day? ವಿಶ್ವ ಓಜೋನ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A June 5, option B 16th September, option C 7th April, option D December 1 ಅಂತ ಕೊಟ್ಟರು, ಹೌದಾ? ಓಜೋನ್ ಡೇ ಅಂದರೆ ಎಂದು ಆಚರಣೆ ಮಾಡ್ತಂದರೆ ಸೆಪ್ಟೆಂಬರ್ 16ರಂದು ಆಚರಣೆ ಮಾಡ್ತಾರೆ. ಡಿಸೆಂಬರ್ 1 ಏನು ರೀ? ಏಡ್ಸ್ ದಿನ ಆಚರಣೆ ಮಾಡ್ತೇವೆ, ಹೌದಲ್ಲ? ಏಡ್ಸ್ ಡೇ ಆಚರಣೆ ಮಾಡ್ತೇವೆ, ಹೌದಾ? ಅದೇ ರೀತಿ ಏಪ್ರಿಲ್ 7 ಆರೋಗ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಏನು ರೀ? ಏಪ್ರಿಲ್ 7 ಆರೋಗ್ಯ ದಿನಾಚರಣೆ. ಜೂನ್ 5 ಏನು ಮಾಡ್ತೀರಿ? ಪರಿಸರ ದಿನಾಚರಣೆ ಅದ್ರಿ, ಪರಿಸರ ದಿನಾಚರಣೆನ ಆಚರಣೆ ಮಾಡ್ತೀರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಸೆಪ್ಟೆಂಬರ್ 16 ಇದಕ್ಕೆ ಸರಿಯಾದ. ಅದೇ ರೀತಿ 10ನೇ ಪ್ರಶ್ನೆ ನೋಡ್ರಿ. Which city is called as garden city? ಯಾವ ನಗರವನ್ನು ಉದ್ಯಾನ ನಗರಿ ಎಂದು ಕರೆಯುತ್ತಾರೆ? ಆಗಲೇ ಪ್ರಶ್ನೆ ಬಂದಿತ್ತಲ್ಲ, ಆಗಲೇ ಹೇಳಿನಲ್ರಿ. Option A Chennai, option B Hyderabad, option C Bengaluru, option D Mysuru. ಇದಕ್ಕೆ ಸರಿಯಾದ ಉತ್ತರ ಯಾವುದು ರೀ? ಉದ್ಯಾನ ನಗರಿ ಅಂತಂದರೆ ನಮ್ಮ ಬೆಂಗಳೂರನ್ನು ಕರಿತಾರೆ, ಹೌದಾ? ಹೈದರಾಬಾದನ್ನು ಮುತ್ತಿನ ನಗರಿ ಅಂತ ಕರೀತಾರೆ. ಏನಂತ ಕರೀತಾರೆ ರೀ? ಹೈದರಾಬಾದನ್ನು ಮುತ್ತಿನ ನಗರಿ ಅಂತ ಕರಿತಾರೆ. ಏನಂತ ಕರಿತಾರೆ? ಮುತ್ತಿನ ನಗರಿ ಅಂತ ಕರೀತಾರೆ, ಹೌದಾ? ಅದೇ ರೀತಿ ಮೈಸೂರನ್ನ ಏನಂತ ಕರೀತಾರೆ? ಅರಮನೆಗಳ ನಗರ ಅಂತಲೇ ಕರೀತಾರೆ, ಹೌದಾ? ಅದೇ ರೀತಿಗೆ ಚೆನ್ನೈನ ಏನಂತ ಕರೀತಾರೆ? ಚೆನ್ನೈದಾಗ ಅತಿ ಹೆಚ್ಚು ಬಂದರು ಕಂಡು ಬರ್ತಾವೆ, ಹೌದಲ್ಲ ರೀ? ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿ 11ನೇ ಪ್ರಶ್ನೆ ನೋಡ್ರಿ. Who composed national anthem of India ಅಂತ ಕೊಟ್ಟರು, ಹೌದಾ? ಭಾರತದ ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರಂತ ಕೊಟ್ಟರು. Option A Bankim Chandra Chatterjee, option B Kalidasa, option C Rabindranath Tagore, option D Kuvempu ಅಂತ ಕೊಟ್ಟರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ರಾಷ್ಟ್ರಗೀತೆ ಬರ್ದಾರೆ ಯಾರು ರೀ? ನಮ್ಮ ಭಾರತ ದೇಶಕ್ಕೂ ಮತ್ತು ಬಾಂಗ್ಲಾದೇಶಕ್ಕೂ ಇದು ರಾಷ್ಟ್ರಗೀತೆ ಬರ್ದಾರೆ ಯಾರಂತಂದರೆ ರವೀಂದ್ರನಾಥ್ ಟ್ಯಾಗೂರು ಇದಕ್ಕೆ ಸರಿಯಾದ ಉತ್ತರ. ನಮ್ಮ ಇಲ್ಲೊಂದು ಆಪ್ಷನ್ ಡಿ ಕೊಟ್ರು ನೋಡ್ರಿ. ಇದು ನಮ್ಮ ಕರ್ನಾಟಕದ ಅಂದರೆ ನಮ್ಮ ರಾಷ್ಟ್ರಕವಿ ಫಸ್ಟ್ ಯಾರು ಪಡೆದಾರಪ್ಪ ಅಂತಂದರೆ ಎಂ ಗೋವಿಂದಪ್ಪಯ್ಯ ಆದ್ಮೇಲೆ ಎರಡನೇ ರಾಷ್ಟ್ರಕವಿನ ಏನಂತ ಕರಿತಾರೆ? ಕುವೆಂಪುನ ಕರಿತಾರೆ. ಅದೇ ರೀತಿ ಕವಿರತ್ನ ಕಾಳಿದಾಸ ಅಂತಂದೇಳಿ, ಕಾಳಿದಾಸ ಯಾರ ಆಸ್ಥಾನದಾಗ ಇರ್ತಾನೆ ರೀ? ಗುಪ್ತರ ಕಾಲದ ಆಸ್ಥಾನದಾಗ ಇರ್ತಾನೆ ರೀ. ಅವನ ಪ್ರಮುಖ ಕೃತಿಗಳಂತಂದರೆ ಯಾವುದು ರೀ? ಮಾಳವಿಕಾಗ್ನಿಮಿತ್ರ ಮತ್ತು ಇನ್ನಿತರ ಕೃತಿಗಳನ್ನು ಬರ್ದಾನೆ ರೀ, ಹೌದಾ?
ಅದೇ ರೀತಿ 12ನೇ ಪ್ರಶ್ನೆ ನೋಡ್ರಿ, Who invented the radio? Radio ಕಂಡು ಹಿಡಿದವರು ಯಾರಂತ ಕೊಟ್ರು. Option A Marconi, option B John L Baird, option C Graham Bell, option D Newton ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? Option A Marconi. Radio ಕಂಡುಹಿಡಿದಿದ್ದು ಯಾವ್ದು ರೀ? ಮಾರ್ಕೋನಿ. ಇದು ಜಗ್ಸಲೆ ಕ್ವಶನ್ ಕೇಳ್ಯಾರ, RMS ಕ್ವಶನಾಗ ಬಂದಿತ್ತು, ಇಲ್ಲಿನೂ ನೋಡತ್ತೆ, ಹೌದಾ? ಅದೇ ರೀತಿ 13ನೇ ಪ್ರಶ್ನೆ ನೋಡ್ರಿ, Saina Nehwal belongs to which sport ಅಂತ ಕೊಡೋದಾ? ಸ್ಪೋರ್ಟ್ಸ್. ಸೈನಾ ನೆಹ್ವಾಲ್ ಯಾವ ಕ್ರೀಡೆಯ ಆಟಗಾರ್ತಿ ಅಂತ ಕೊಟ್ರ. Option A tennis, option B ಈಜು ಅಂದರೆ swimming, option B badminton, option D ಓಟ ಅಂತ ಕೊಟ್ಟರು, ಹೌದಾ? ಈಕಿ ಸೈನಾ ನೆಹ್ವಾಲ್ ಯಾವ್ದು ಆಟಕ್ಕೆ ಫೇಮಸ್ ಅಂದ್ರೆ ಬ್ಯಾಡ್ಮಿಂಟನ್ ಆಟಕ್ಕೆ ಫೇಮಸ್. ಯಾವ್ದು ರೀ? ಬ್ಯಾಡ್ಮಿಂಟನ್ ಆಟಕ್ಕೆ ಫೇಮಸ್. ಸೈನಾ ನೆಹ್ವಾಲ್ ಯಾವ್ದು ರೀ? ಬ್ಯಾಡ್ಮಿಂಟನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ 14ನೇ ಪ್ರಶ್ನೆ ನೋಡ್ರಿ, Which is the biggest continent in the world ಅಂತ ಕೊಟ್ರು. ವಿಶ್ವದ ಅತಿ ದೊಡ್ಡ ಖಂಡ ಯಾವುದು ಅಂತ ಕೊಟ್ರು. ಆಪ್ಷನ್ ಎ ಏಷ್ಯಾ ಖಂಡ, ಆಪ್ಷನ್ ಬಿ ಆಫ್ರಿಕಾ ಖಂಡ, option C America, option D Australia ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಯಾವುದಾಗತ್ತೆ ರೀ? ಏಷ್ಯಾ ಖಂಡ ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿ ನಿಮ್ಗೊಂದು ಪ್ರಶ್ನೆ, ಭಾರತ ದೇಶವು ಯಾವ ಖಂಡದಲ್ಲಿ ಕಂಡುಬರುತ್ತದೆ ಅಂತಂದೇಳಿ ನೀವು ಕಮೆಂಟ್ ಮಾಡಬೇಕಂತಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಅದೇ ರೀತಿಯಾಗಿ 15ನೇ ಪ್ರಶ್ನೆ ನೋಡ್ರಿ, Who was the Kittur soldier for fight against British? ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ಸೈನಿಕ ಯಾರು ಅಂತ ಕೊಡ್ರಿ. Option A Mangal Pandey, option B Bhagat Singh, option C Tipu Sultan, option D Sangolli Rayanna. ಇದೆಲ್ಲರಿಗೂ ಗೊತ್ತೈತೆ, ಹೌದಲ್ರಿ? ಸಂಗೊಳ್ಳಿ ರಾಯಣ್ಣ, ಹೌದಲ್ರಿ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. 16ನೇ ಪ್ರಶ್ನೆ ನೋಡ್ರಿ, In which district Nagarahole National Park is there ಅಂತ ಕೊಟ್ರು, ಹೌದಾ? ಆಪ್ಷನ್, ಹೌದಾ? ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ ಅಂತ ಕೊಟ್ಟರು. Option A Shivamogga, option B Kodagu, option C Chitradurga, option D Chamarajanagar ಅಂತ ಕೊಟ್ಟರು, ಹೌದಾ? ನಾಗರಹೊಳೆ ರಾಷ್ಟ್ರೀಯ ಉದ್ಯಾನಕ್ಕೆ ಇನ್ನೊಂದು ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಂತಲೂ ಕರೀತಾರೆ. ಇದು ಯಾವ ಜಿಲ್ಲೆ ಕಂಡು ಬರ್ತಾರೆ? ಮೈಸೂರು ಮತ್ತು ಕೊಡಗು ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಅದೇ ರೀತಿಯಾಗಿ 17ನೇ ಪ್ರಶ್ನೆ ನೋಡ್ರಿ, Which city is called palace city of Karnataka? ಕರ್ನಾಟಕದ ಅರಮನೆಗಳ ನಗರ ಯಾವುದು ಅಂತ ಕೊಟ್ರೆ. ಹಾಗಾದ್ರೆ ಕ್ವಶನ್ ಅದ್ರಾಗ ಬಂದಿತ್ತು ನೋಡ್ರಿ ಆಪ್ಷನ್ನಾಗ. ಇದಕ್ಕೆ ಸರಿಯಾದ option A Mysuru, option B Bengaluru, option C Bijapur, option D ಗುಲ್ಬರ್ಗ ಅಂತ ಕೊಟ್ರು, ಹೌದಾ? ಈಗ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಆಪ್ಷನ್ ಎ ಮೈಸೂರು, ಹೌದಾ? ಸರಿಯಾದ ಉತ್ತರ. ಬೆಂಗಳೂರನ್ನ ಎಲೆಕ್ಟ್ರಾನ್ ಸಿಟಿ ಅಂತ ಕರೀತಾರೆ. ಏನು ರೀ? ಎಲೆಕ್ಟ್ರಾನಿಕ್ ಸಿಟಿ ಅಂತ ಕರೀತಾರೆ, ಹೌದಾ? ಬಿಜಾಪುರ್ನ ಏನಂತ ಕರೀತಾರೆ ರೀ? ಗೊಮ್ಮಟಗಳ ನಗರಿ ಅಲ್ರಿ. ಅಲ್ಲಿ ಏನೈತೆ ರೀ ಅತಿ ಹೆಚ್ಚು? ದಕ್ಷಿಣ ಭಾರತದ ಅತ್ಯಂತ ಗೊಮ್ಮಟ ಐತೆ, ಹೌದಲ್ರಿ? ಅದೇ ರೀತಿ ಗುಲ್ಬರ್ಗ ಏನಂತ ಕರೀತಾರೆ ರೀ? ಹೌದಾ? ಅಲ್ಲೇ ಗುಲ್ಬರ್ಗದಾಗ ಅತಿ ಹೆಚ್ಚು ತೊಗರಿಯ ಕಣಿಜ ಅಂತ ಕರೀತಾರೆ ಗುಲ್ಬರ್ಗನ. ಅದೇ ರೀತಿ 18ನೇ ಪ್ರಶ್ನೆ ನೋಡ್ರಿ, Who was the famous king of Maurya dynasty ಅಂತ ಕೊಟ್ರು. ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಅಂತ ಕೊಟ್ರು. Option A Kanishka, option B Harshavardhana, option C Ashoka, option D ಇದು ಕೃಷ್ಣದೇವರಾಯ ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಅಂದರೆ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತನ ತಂದೆ ಹೆಸರು ಏನಂದರೆ ಬಿಂದುಸಾರ. ಬಿಂದುಸಾರನ ಮಗ ಯಾರು ರೀ? ಅಶೋಕ. ಸರಿಯಾದ ಉತ್ತರ ಆಗುತ್ತೆ ರೀ ಅಶೋಕ. ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಕನಿಷ್ಕ ಯಾವ ಮನೆತನದವ ಅಂತಂದರೆ ಕುಶಾನರ ಮನೆತನದ, ಹೌದಾ? ಹರ್ಷವರ್ಧನ ವರ್ಧನ ವಂಶದ ಪ್ರಸಿದ್ಧ ದೊರೆ, ಹೌದಾ? ಇದು ಕೃಷ್ಣದೇವ ತುಳು ವಂಶದ, ಅಂದರೆ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ಅತ್ಯಂತ ಪ್ರಸಿದ್ಧ ಮನೆತನದ ಪ್ರಸಿದ್ಧ ವ್ಯಕ್ತಿ ರೀ, ಹೌದಾ? ಅದೇ ರೀತಿ 19ನೇ ಪ್ರಶ್ನೆ ನೋಡ್ರಿ. 19ನೇ ಪ್ರಶ್ನೆ ಏನಂತ ಕೊಟ್ರೆ, Which is birth place of Kuvempu? Kuvempu ಜನ್ಮಸ್ಥಳ ಯಾವುದಂತ ಕೊಟ್ರೆ. Option A Kuppalli, option B Muddenahalli, option C Belagavi, option D Kittur ಅಂತ ಕೊಟ್ರು. ಕುಪ್ಪಳ್ಳಿ ಅವರ ಜನ್ಮಸ್ಥಳ ಅಂದರೆ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಕುವೆಂಪು ಅಂತ ಕರಿತಾರೆ, ಹೌದಾ? ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಕುಪ್ಪಳ್ಳಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? Which is the state festival of Karnataka? ಕರ್ನಾಟಕದ ನಾಡ ಹಬ್ಬ ಯಾವುದು ಅಂತ ಕೊಟ್ಟರು. Option A Deepavali, option B Ugadi, option C Sankranti, option D Dasara ಅಂತ ಕೊಟ್ರು, ಹೌದಾ? ನಮ್ಮ ಕರ್ನಾಟಕದ ನಾಡ ಹಬ್ಬ ಅಂತ ಯಾವುದಂತ ರೀ? ದಸರಾ. ಯಾವ್ದು ರೀ? ದಸರಾ ಇದಕ್ಕೆ ಸರಿಯಾದ ಉತ್ತರ. ಇದು 2014ರಲ್ಲಿ ಬಂದಿರುವಂಥ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳಾಗಿರುತ್ತವೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you very much. Subscribe ಮಾಡೋದಂತರ ಮರಿಬೇಡ್ರಿ. Thank you.